ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಇವತ್ತು ಬಂದುಬಿಟ್ಟು ಟಿಫನಿಗೆ ಪುರಿ ಮಾಡಿ ಮತ್ತು ಚಟ್ನಿ ಮಾಡಿದ್ರೆ ಆಯ್ತಂತ ಹೇಳಿಬಿಟ್ಟು ಚಟ್ನಿಗೆ ಒಗ್ಗರಣೆ ರೆಡಿ ಮಾಡಿಟ್ಟಿದ್ದೆ. ರೆಡಿ ಮಾಡಿಟ್ಟು ಪುರಿ ಮಾಡಿ ತಿಂದು ನಾವು ನಾಷ್ಟ ಎಲ್ಲ ಮುಗಿಸ್ಕೊಂಡು ಬೇಗನೆ ಮಧ್ಯಾಹ್ನಕ್ಕೆ ಏನು ಅಡುಗೆದು ಏನು ಮಾಡಲಿಲ್ಲ ರೀ ನಾನು. ಯಾಕಂತಂದ್ರೆ ಇಲ್ಲಿ ಧಾರವಾಡಕ್ಕೆ ಬಂದ್ವಿ. ನೋಡಿರಿ, ಅಕ್ಕನ ಮನೆಗೆ ಬಂದೀವಿ. ಯಾಕಂತಂದ್ರೆ ಆರುಗ ಭಾಳ ಆರಾಮಿರಲಿಲ್ಲ. ಆರ್ಯನಾಗ ನಮ್ಮ ಅಕ್ಕನ ಮಗಳ ಮಗ, ಅಂದ್ರೆ ನಮ್ಮ ಅಕ್ಕನ ಮೊಮ್ಮಗ. ಹಾಗಾಗಿ ಅವನಿಗೆ ನೋಡ್ಕೊಂಡು ಹೋದ್ರೆ ಆಯಿತು ಅಂತ ಹೇಳಿ ಬಂದಿದ್ವಿ ನಾವು. ಹಂಗೆ ನಿಮ್ಮ ಜೊತೆಗೆ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆರುನ ಇಲ್ಲಿ ಹೊತ್ಕೊಂಡಾರ್ರಿ ಇವರು ನಮ್ಮ ಮನೆಯವರು. ನಿಜವಾಗ್ಲೂ ಪಾಪ ಹುಷಾರಿರಲಿಲ್ಲ ಅವನಿಗೆ. ಹೀಗಾಗಿ ನೋಡ್ರಿ ಇಲ್ಲಿ ಈ ಕಡೆ ಹೊತ್ಕೊಂಡಿರೋ ಪಾಪು ತ್ರಿಶೂಲ. ಮದ್ವೆ ವಿಡಿಯೋದೊಳಗೆ ತೋರಿಸಿನಲ್ರಿ ನಾನು, ಅವಾಗಿನ್ನೂ ಸಣ್ಣವಿದ್ದ. ಈಗ 4 ತಿಂಗ್ಳದವಾಗ್ಯಾನ. ಆರು ಮಾತ್ರ 7 ತಿಂಗ್ಳದವಾಗ್ಯಾನ ನೋಡ್ರಿ. ಆರುಗ ಸ್ವೆಟ್ರ್ ಕಟ್ಟಿ ಅವ್ರ ಮಮ್ಮಿ ಟೋಪಿ ಹಾಕಿ ಕವರ್ ಮಾಡ್ಯಾರ. ಪಾಪ ಭಾಳ ಆರಾಮಿರಲಿಲ್ಲ, ಒಂದು ವಾರ ಹಾಸ್ಪಿಟ್ಲ್ ಒಳಗಿದ್ದ. ಸೊ ನೋಡ್ರಿ, ಪಾಪ ಭಾಳ ಸೊರಗಿ ಬಿಟ್ಟಾನ. ನಂಗರ ಭಾಳ ಬೇಜಾರು ಅನ್ನಿಸ್ತು ಆರುನ್ ನೋಡಿ ನಿಜವಾಗ್ಲೂ. ಇವನ್ಗಿಂತನೂ ತೆಳ್ಳಗಾಗ್ಬಿಟ್ಟಾನ್ರಿ ಅವ. ಇವ 4 ತಿಂಗಳು ಪಾಪುನ ಭಾರಿ ಜೋರಿದಾನ. ಆರು ನೋಡ್ರಿ ಅಲ್ಲಿ ನಗಾಕತ್ತೈತಿ.
ಎಲ್ಲಿ ನುಂಗ್ತಾನೆ ಹೋಗಿದ್ದ ಅಪ್ಪಾಜಿ ನಂದು? ತೋ ಫೋಟೋ ತೋ, ಮಾಮನ ಮದ್ವೆ ಫೋಟೋ ನೋಡೋಣ ಅಪ್ಪ. ಏ ತ್ರಿಶೂಲ, ತ್ರಿಶೂಲ್, ಏ ಬಾಡ್ಕೋ. I I I, ಇಬ್ರು ನೋಡಕತ್ತಾರ. I I, ಇವ ನೋಡಿವ.
ಇವ ನೋಡಕ್ ಸೀದಾ ಫೋನ ನೋಡ್ತಾನೆ, ನೋಡಕ್ ನೋಡಿ.
ತ್ರಿಶೂಲ್. ಮದ್ವೆ ಆಲ್ಬಮ್ ನೋಡು.
ನೋಡ್ರಿ, ಆರುಗೆ ಯಾಕೆ ಆರಾಮಿರಲಿಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನೋಡ್ರಿ, ಇದು ಈಶ್ವರ್ ಅವ್ರದ್ದು ಮದ್ವೆದು ಆಲ್ಬಮ್ ಬಂದಿತ್ತು. ಹಂಗೆ ಕೊಟ್ರೆ ನೋಡಿದ್ರೆ ಆಯ್ತಂತ ಹೇಳಿಬಿಟ್ಟು. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ ಆಲ್ಬಮ್. ಫೋಟೋಸ್ ಸ್ವಲ್ಪ ಇದಾವೆ ಅಂದರೂ ಭಾಳ ಅಂದ್ರೆ ಭಾಳ ಚಂದ ಇದು ಮಾಡಿದಾರೆ. ಫೋಟೋಸ್ ಮಾತ್ರ ಭಾರಿ ಇದು ಇದಾವೆ, ಮಸ್ತ್ ಫೋಟೋದು ಇದಾವೆ. ನೋಡ್ರಿ, ಈಗ ಎಲ್ಲ ಫ್ಯಾಮಿಲಿ ಫೋಟೋಸ್ ಆಯಿತು, ಎಲ್ಲ ತೋರಿಸ್ತೀನಿ ನಿಮಗೆ. ಜೊತೆಗೆ ಆರುಗ ಎದಕ್ಕೆ ಆರಾಮಿರಲಿಲ್ಲ ಅಂತಂದ್ರೆ, ಆರು ನೋಡ್ರಿ ಏನೋ ಕಫನೂ ಜಾಸ್ತಿ ಆಗಿತ್ತು ಅವನಿಗೆ ಸ್ವಲ್ಪ. ಅದ್ರ ಜೊತೆಗೆ ಎಲೆ ನುಂಗಿಬಿಟ್ಟಿದ್ದ ಅಂತ್ರಿ. 7 ತಿಂಗಳು ಕೂಸವ ಅದು. ಮನೆ ಹತ್ತಿರ ಯಾವುದೋ ಎಲೆ ಹರ್ಕೊಂಡು, ಅಂದ್ರೇನು ಹೊತ್ಕೊಂಡು ನಿಂತಾರ್ರಿ. ಬಾಜು ಗಿಡದಾಗಿಂದ ಎಲೆ ಹರ್ಕೊಂಡಾನೋ ಅದು ಹೆಂಗಾಗೈತಿ ಏನೋ, ಒಟ್ಟು ಎಲೆ ನುಂಗಿ ಅದು ಸ್ವಲ್ಪ ಗಂಟಲೊಳಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು ರೀ. ಸಿಕ್ಕಾಕೊಂಡು ಅವನಿಗೆ, ನಾವು ದೊಡ್ಡವರಾದ್ರೆ ನೀರು ಕುಡಿತೀವಿ, ಸಹಜವಾಗಿ ಒಳಗೆ ಹೋಗ್ತೈತಿ. ಅವನಿಗೆ ನೀರು ಕುಡ್ಸೋಕೆ ಹೋಗಂಗಿಲ್ಲ, ಏನಿಲ್ಲ ಅಲ್ರಿ. 7 ತಿಂಗ್ಳದ ಸ್ವಲ್ಪ ಸ್ವಲ್ಪ ಕುಡಿತಾನೆ. ಹಾಲು ಕುಡ್ಸಿದ್ರೂ ಸಹ ಅಷ್ಟದು ಒಳಗೆ ಹೋಗಿಲ್ಲ. ಭಾಳ ತ್ರಾಸು ಮಾಡ್ಕೊಂಡ ಅಂತ ಅವನು ಅವತ್ತು. ಭಾಳ ಎಲ್ಲ ಗಂಟ್ಲು ಅದು ಹೊರಗೆ ಬಂದು ಬಿದ್ದಿಲ್ಲ, ಒಳಗೂ ಬೇಗ ಹೋಗಿಲ್ಲ. ಹೀಗಾಗಿ ಅವ್ನಿಗೆ ಸ್ವಲ್ಪ ಭಾಳ ತ್ರಾಸಾಗೈತಿ.
ಪಾಪ ಎಷ್ಟು ಇದಾಯ್ತು ಇದು ಮಾಡ್ಕೊಂಡಂತೆ. ಒಂಥರ ಅದು ಒಳಗೆ ಹೋಗೋವರೆಗೂ ಅವ್ನಿಗೆ ತ್ರಾಸಾಗೈತಿ, ಬಿಕ್ಕೋದು ಮತ್ತು ಒಂಥರ ಥರ ಆಗೋದಾಗತ್ತಿತ್ತಂತ. ಪಾಪ ಬಾಗು ಭಾಳ ಅಂದ್ರೆ ಭಾಳ ಹೆದರ್ಕೊಂಬಿಟ್ಟಿದ್ಲಂತ್ರಿ. ಅವಾಗಿಂದ ಅವಾಗ ಹಾಸ್ಪಿಟ್ಲಿಗೆ ಹೋಗ್ಯಾರ, ಏನಾಗಂಗಿಲ್ಲ ಅಂತ ಹೇಳಿದ್ರಂತ. ಮತ್ತು ಯಾವುದೋ ಒಂದು ಸಿರಪ್ ಕೊಟ್ರಂತ, ಅದನ್ನು ತಂದು ಸಿರಪ್ ಅದು ಹಾಕಿದಾರೆ ರೀ. ಅವತ್ತು ಅವನ್ಗೆ ನೈಟ್ ಸ್ವಲ್ಪ ಧ್ವನಿ ಪೂರ್ತಿಯಾಗಿ ಹೋಗ್ಬಿಟ್ಟಿತ್ತಂತ, ಅಂದ್ರೆ ಸೌಂಡ ಕಡಿಮೆ ಆಗಿಬಿಟ್ಟಿತ್ತಂತ. ಸೌಂಡ್ ಕಡಿಮೆ ಆಗಿದ್ದಕ್ಕೆ ಒಂದು ಹೆದರಿ ಅವರು ಏನು ಮಾಡ್ಯಾರ, ಹಂಗೆ ಮತ್ತೆ ಹಾಸ್ಪಿಟ್ಲಿಗೆ ಬಂದಾರ ಬಾಗಲಕೋಟೆ ಒಳಗೆ, ಸಾರಿ ಬೀಳಗಿ ಒಳಗನ ಅಲ್ಲೇ ಚಿಕ್ಕ ಮಕ್ಳ ಹಾಸ್ಪಿಟ್ಲಿಗೆ ತೋರಿಸಿ ಅಲ್ಲೊಂದು 4 ದಿನ ಹಾಸ್ಪಿಟ್ಲ್ ಒಳಗೆ ಅದಾರ ರೀ. ಅದಕ್ಕೆ ಅದ್ರ ಜೊತೆ ಕಫನೂ ಜಾಸ್ತಿ ಆಗಿಬಿಟ್ಟಿತ್ತಂತ ಅವನಿಗೆ. ಹೀಗಾಗಿ ಸ್ವಲ್ಪ ಅವನಿಗಲ್ಲಿ ಹುಷಾರು ಆಗಲಿಲ್ಲ. ಮತ್ತು ಧಾರವಾಡಕ್ಕೆ ಕರ್ಕೊಂಡು ಬಂದ್ರು ಅಕ್ಕ ಹೋಗಿ. ಆವಾಗ ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಎಲ್ಲ ನೋಡಿದ್ರಂತ್ರಿ. ಇಲ್ಲಿ 4-5 ದಿನ ಹಾಸ್ಪಿಟ್ಲ್ ಒಳಗೆ ಅಡ್ಮಿಂಟ್ ಇಟ್ಕೊಂಡು ಅವನಿಗೆ ಅದೆಲ್ಲ ಕಫ ಕರಗುವಂಥದ್ದು ಮತ್ತು ಎಲ್ಲಿ ಸ್ವಲ್ಪ ಗಂಟ್ಲೊಳಗೆ ಕೂತ್ಕೊಂಡಂಗಾಗಿತ್ತು ಏನೋ, ಅದು ಇನ್ಫೆಕ್ಷನ್ ಆದಂಗಾಗಿ ಪೂರ್ತಿ ಅವ್ನ ಧ್ವನಿನ ಹೋಗ್ಬಿಟ್ಟಿತ್ತಂತೆ. ಅವರೆಲ್ಲ ಭಾಳ ಹೆದರ್ಕೊಂಡ್ಬಿಟ್ಟಿದ್ರಂತೆ ನಿಜವಾಗ್ಲೂ ಪಾಪ ರೀ ಆರುನ್ ಸಲುವಾಗಿ. ಮತ್ತು ಡಾಕ್ಟ್ರೆಲ್ಲ ಇದು ಮಾಡಿದ್ಮೇಲೆ ಎಲ್ಲಿ ಟಾಯ್ಲೆಟ್ ಮೂಲಕ ಹೊರಗೆ ಬಂತಂತ ಹೇಳಿದ್ರು. ಸಣ್ಣ ಮಕ್ಕಳನ್ನ ಎಷ್ಟು ಕಾದ್ರೂ ಭಾಳ ಹುಷಾರಿರ್ಬೇಕು ರೀ. ನಿಜವಾಗ್ಲೂ ನಮಗೂ ಭಾಳ ಬೇಜಾರು ಅನ್ನಿಸ್ತು. ಅಂಥದ್ದೇನೋ ಒಂದು ನುಂಗಿದ್ದಾನ ಸಹಜವಾಗಿ ಹೊರಗೆ ಬಂತು, ಬೇರೆ ಏನಾದ್ರು ನುಂಗಿದ್ರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ನಮ್ಗೆ ಬೇಜಾರು ಅನ್ಸಾಕತ್ತಿತ್ತು. ಮತ್ತು ಅದಕ್ಕೆ ಅಂತ ಸ್ವಲ್ಪ ಕಫ ಜಾಸ್ತಿ ಆಗ್ತೈತಿ ಅವನಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬೆಚ್ಚಗೆ ಇಟ್ಟಿದ್ದಾರೆ ಅವನಿಗೆ, ಸ್ವೆಟ್ರ್ ಅದು ಹಾಕಿಬಿಟ್ಟು ಆರುಗ. ನೋಡ್ರಿ ಈಗ ಮದ್ವೆ ಆಲ್ಬಮನ್ನು ಕಂಟಿನ್ಯೂ ಮಾಡ್ತೀನಿ ಬರ್ರಿ. ಫೋಟೋಸ್ ಭಾಳ ಚಂದ.
ನಾನು ಹೌದಿಲ್ಲ ಯಾರು? ಹೌದಿಲ್ಲಪ್ಪ. ಅಯ್ಯ, ಯಾರು ಇಲ್ಲನವ.
ಹಿಂಗಾಗಿ ಹಿಡಿತಾನ ನೋಡಿವ, ತೊಗೊಂಡು ಹೋಗ್ಬಿಡು ನೋಡಿ ವ್ಯಾನ್ ಹಾಕೊಂಡು. ಅವನೊಬ್ಬ ಇವನೊಬ್ಬ ಗೋನಟಕ್ಕೆ ಅನ್ನಷ್ಟು ಹೊರಗೆ ಕುಂದ್ರಿಸ್ಕೊಂಡು.
ಅದು ತ್ರಿಷಾಗ ಒಂದು ನಾನು ಸಣ್ಣಕ್ಕಿದ್ದಾಗ ಒಂದು ಇದು ತರ್ಸಿದ್ನ್ಯಾ, ಇದ್ರ ಹಿಂಗೆ ಕಾಲು ಹಾಕಿ ಹಿಂಗೆ ಕವರ್ ಮಾಡಿ ಫುಲ್
ಇಬ್ಬರಿಗೆ
ಹಾಂ, ಬ್ಯಾಗ್.
ಅದನ್ನು ಅದು ಒಂದು 7 ತಿಂಗಳ ತನಕ ಅದು ನಡಿತೈತೆ ಹಾಕಕ್ಕೆ.
ಹ್ಞೂ.
ತರ್ಬೇಕಂದೆ ಇವನಿಗೆ, ಇವ ಅವ್ರವನ್ನ ಸುತ್ತಿ ಹಾಕೋ ಮಗ ಇವ, ಸುಮ್ಮನೆ ಬ್ಯಾಡ ಬಿಡ ಅಂಥೇಳಿ. ಹೆಂಗೆ ನೋಡತ್ತಾನ ನೋಡು.
ಬರ್ಸ್ಯ.
ಹ್ಞೂ.
ಭಾಳ ಇದನ್ನ ಇಂಟ್ರೆಸ್ಟ್ ಐತೆ ಅವಂಗ.
ಯಾರು ಇವಂಗ?
ಹಾ, ಅವತ್ತು ಇಶಾನ್ ಬರ್ತಡೇ ದಿವಸ.
ಏ ಆರ್ಯ.
ಅವ್ರ ಅಪ್ಪಾಜಿ ಗತ್ತೆ.
ಇಶಾನ್ ಬರ್ತಡೇ ದಿವಸ ಕೇಕ್ ಕಟ್ ಮಾಡಲ್ಲ.
ಹ್ಞೂ.
ಅವು ವಿಡಿಯೋಸ್ ಏನು ಮಾಡ್ಯಾನ?
ಅದನ್ನೇನು ಹಾಕಿಲ್ಲ.
ಏನಿಲ್ಲ ವಿಡಿಯೋದಾಗ. ನಾನು ಮೀಶೋದಾಗ ಮೊದ್ಲಾರ ಎಲ್ಲಾರು ಕೇಳ್ಬೇಕಿಲ್ಲ.
ಹ್ಞೂ, ಅವರು ಕೇಳಬೇಕಿತ್ತು.
ಮೊದ್ಲ ಇದ್ರ.
ಅದೇ ಅವ್ರೇನು ಅವ್ರ ಕಡೆ ಇದ್ದಿದ್ದಷ್ಟು ಮಾಲ್ ಕೈ ಬಿಟ್ಟಾರದ.
ಇವ್ರು ಕೊಟ್ಟಿದ್ರ ಆಗ್ತದ ಅವ್ರು ಇವ್ರು ಕೊಟ್ಟಿರ.
ಬಾಯ್ ಒರೆಸ್ತಾರೆ ಹೋಗು ಬರ್ದ. ಹೋಗಲ್ಲ, ಇಬ್ರು ಒರೆಸ್ಕೊ. ಐಸ್ ಕ್ರೀಮ್ ಎಲ್ಲಿ ತೊಗೊಂಬಂದ್ರಿ?
ಐಸ್ ಕ್ರೀಮ್ ಎಲ್ಲಿ ತೊಗೊಂಬಂದ್ರಿ?
ಇಲ್ಲೇ ಬಂದೈತಿ ಕೆಳಗೆ.
ಹಾ, ಇವ್ರನ್ನ ಫ್ರೆಂಡ್ ಅಲ್ಲ.
ಹೌದಾ?
ಇವಂದು ಬ್ಲೇಸರ್ ಚೇಂಜ್ ಬಂತಾನೆ ಡ್ರೆಸ್ ಎಲ್ಲ ಪೂರ್ತಿ.
ಒಂದು ಕಣ್ಣು ಮುಚ್ಚ.
ಹ್ಞೂ, ಅದನ್ನ ನೋಡುವಾಗ ಎಲ್ಲರೂ ಸಾಕು ಅಂದ್ರೆ ಅವ್ರು ಹೇಳಿದ್ರನ?
ನೀ ಇದ್ದಿದ್ದಿಲ್ಲನ?
ಹಾ, ನಾ ಆ ಕಡೆ ಇದ್ದೆ.
ನೀ ಹೋಗಿದ್, ನೀ ಎಲ್ಲಾರ್ನು ಕರ್ಸಿದ್ವಿ ನಾವು.
ಎದಕ್ ಕರ್ಸಿದ್ರಿ ಇದನ್ನ ಫೋಟೋಕ? ನೀನೆಲ್ಲಿದ್ದೀನಿ?
ಮಾಡಿ ಮ್ಯಾಗ ನೋಡ್ರಿ ಅಂದ್ರೆ ಯಾರ್ಯಾರ ಅದಿರ ಎಲ್ಲಾರು ನಿಂತ್.
ನೀ ಎಲ್ಲಿದ್ರ? ನೀನೇ ಇಲ್ಲಲ್ಲ.
ನೋಡಲ್ಲಿ, ಕಣ್ಣನ್ನು ತೆರೆ.
ಕಣ್ಣನ್ನು ತೆರೆ ಅಪ್ಪು ನಾನು.
ನಾ ಸೀರೆ ಸೀರೆ ಅಲ್ಲ, ಸೀರೆ ಮೇಲೆ ಹುಡುಕಾತೀನಿ, ಅದಕ್ಕಂತೀನಿ.
ನೋಡು.
ಸೀರೆ ಹಾಕೊಂಡಿದ್ದೆಲ್ಲ ನಾ, ಅದ ಲಕ್ಷ್ಯ ಐತಿ.
ಇಲ್ಲ ಇಲ್ಲ, ಮನಸ್ಸಿಂದ ನೋಡಿದ್ರಷ್ಟ.
ಓ, ಈಕಿನ್ ನೋಡು ಸುಬ್ಬಿ.
ನಾನು ನೋಡು.
ಹಾ, ನೀನು ನಿಂತಿ.
ನಾನು ಆಕಾಶದ ಬಗ್ಗೆ ನೋಡಿ.
ಅಲ್ಲ, ಪೋಸ್ ಬಾರಿ ಹೇಳ್ಯಾರ ಬಿಡಿ. ಇದು ಭಾರಿ ಬಂದೈತಪ್ಪ ಎಲ್ಲರೂ.
ಇದು ಬರಿ ಬಂದೈತಿ, ಇದು ಬರಿ ಬಂದೈತಿ.
ಭಾರಿ ಬಂದೈತ ಅದು.
ಇದು ಬರಿ ಬಂದೈತಿ.
ಅಯ್ಯೋ, ಬೇಡ ಬೇಡ ಬೇಡ.
ಬೈ ಮಾಮ, ಬಿಟ್ಟು ಮಾಮ, ವಿಶಾಲ್ ಮಾಮ, ಮೀನು ಮಾಮ.
ಬ್ರದರ್ಸನ?
ಬ್ರದರ್ಸ್ ಇಬ್ರು, ಮೂರು ಮಂದಿ, ನಾಲ್ಕು ಮಂದಿ ಬ್ರದರ್ಸ್. ಹಾಯ್ ಬ್ರದರ್. ಏ ಹುಡುಗ.
ಸರಿ ಮಾಯ್ತು.
ಇದು ಸಣ್ಣ ಬಂದೈತೆ, ಸಣ್ಣ ಬಂದೈತದ.
ಚಂದ ಬಂದೈತಿ.
ಇದೆಲ್ಲ ಸಣ್ಣ ಬಂದೈತಿ, ಸಣ್ಣ ಬಂದೈತಿ.
ಅಲ್ಲ, ಅವ ಚೀರ್ದಾಗ ಒಂದು ಕ್ಯಾಮ್ರಾ ಮುಂದಕ್ಕೆ ತರದನ.
ಮೊನ್ನೆ ಹಿಂಗೆ ಕೊಟ್ಟ ಇದು ಮಾಡಕ್.
ಅವ್ನಿಗೆ ಡ್ರೆಸ್ಸು ಚಂದಾಗಿತ್ತಲ್ಲೇ.
ಯಾವ್ದು?
ಹಾಂ.
ಈ ಬೇರೆ.
ಈಗೆಲ್ಲ ಟ್ರೆಂಡ್ ಆಗ್ಬಿಟ್ಟು, ಅವಾಗೆಲ್ಲ ಬ್ಲೇಸರ್ ಹಾಕ್ತಿದ್ರ. ಬಾಗನ್ ಮದ್ವೆ ಬ್ಲೇಸರ್ ಆಗೈತಿ ಇವ್ನು.
ಅವ್ವ ದೊಡ್ಡವ. ಇಲ್ಲಿ ಮಂಜಾಕರ್ ಫ್ಯಾಮಿಲಿ ಇವ್ರ ವಕೀಲ್ ಮಾಮ, ರಕ್ಷಿಕನ ಮುಚ್ಚ.
ಕಣ್ಮುಚ್ಚ.
ಹ್ಞೂ.
ಇಷ್ಟ್ರು ಒಂದೊಂದು ಇದು.
ಫೋಟೋಸ ಭಾಳ ಮಸ್ತ್ ಬಂದಾವ್ರಿ ನೋಡ್ರಿ. ಇಲ್ಲಿ ಕಿಟ್ಟು ಫುಲ್ ಹೈಲೈಟ್ ಆಗಿ ಕಾಣಕತ್ತಾನ ಅವ್ರ ಅಣ್ಣ ಮತ್ತು ವೈನಿ ನಡು. ಇಲ್ಲಿ ನಾ ನೋಡ್ರಿ, ನಾನು ಮತ್ತು ಚಿಂಟು ಅವ್ರ ಪಪ್ಪ ಇಬ್ಬರು ಹೋದ್ವಿ. ಬಟ್ ಇವ್ರು ಇರ್ಲಿ, ಚಿಂಟು Thrisha ಇರಲಿಲ್ಲ. ಹಿಂಗಾಗಿ ಅವ್ರು ಮತ್ತೊಂದು ಫೋಟೋಗೆ ಕರೆದ್ರು, ಅವ್ರನ್ನ ಕರ್ಕೊಂಬರ್ರಿ ಅಂತ ಹೇಳಿಬಿಟ್ಟು. ಫೋಟೋಸ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಫೋಟೋಸ್ ಬಂದಾವ. ಇದು ನೋಡ್ರಿ ನಮ್ಮ ಅಶ್ವಿನಿ ಅವ್ರ ಫ್ಯಾಮಿಲಿ, ಅವ್ರ ಗಂಡ, ಎರಡು ಮಕ್ಳು. ಇದು ಗಂಗು ಅಣ್ಣವ್ರ ಫ್ಯಾಮಿಲಿ ನೋಡ್ರಿ, ನಮ್ಮ ಅಣ್ಣನ ಫ್ಯಾಮಿಲಿ. ಮಂಜಕ್ಕ ಮತ್ತು ಪಾಪು ನಿಂತಿದ್ದಾರೆ. ಇಲ್ಲಿ ಏನೈತಲ್ಲ, ಇದು ದೊಡ್ಡ ಫ್ಯಾಮಿಲಿ ಐತಲ್ಲ, ಭಾಗ್ಯರ ಫ್ಯಾಮಿಲಿ ನೋಡ್ರಿ ಅದು. ಅವ್ರು ಭಾಳ ಜನ ಇರ್ತಾರೆ ಮನೆ ಒಳಗೆ. ಎಲ್ಲರೂ ಬಂದಿದ್ರು, ಅವ್ರ ಅತ್ತೆ ಮಾವದ ಎಲ್ಲರೂ. ಅವ್ರದ್ದೊಂದು ಫೋಟೋ ಮಸ್ತ್ ಬಂದೈತಿ, ಫ್ಯಾಮಿಲಿ ಫೋಟೋ ಪೂರ್ತಿಯಾಗಿ. ಈ ಕಡೆನೂ ಎಲ್ಲರೂ ಫ್ಯಾಮಿಲಿ ಫೋಟೋ ಇದ್ದಾವೆ, ತೋರಿಸ್ತೀನಿ ನಿಮಗೆ.
ಇವರಿಬ್ಬರದು ಪೋಸ್ ಮಾತ್ರ ಭಾಳ ಚಂದ ಚಂದ ಕೊಟ್ಟಾರ ಇಬ್ಬರದು, ಭಾರಿ ತೆಗ್ದಿದ್ದಾರೆ ಫೋಟೋಗ್ರಾಫರ್ ಮಾತ್ರ. ಮಸ್ತ್ ಫೋಸ್ ಹೇಳ್ಕೊಡಕತ್ತಿದ್ರು ಅವರಿಗೆ. ನಾವು ಅದೇ ಅಂತ ಇದ್ವಿ, ನಮಗೆಲ್ಲ ಹಿಂಗೇನು ಇಲ್ಲೇ ಇಲ್ಲ, ತೆಗೆಸ್ಕೊಂಡೇ ಇಲ್ಲ ನಾವಂತ ಹೇಳಿಬಿಟ್ಟು ಆ ಥರ. ಇಲ್ಲಿ ಒಂದು ಫೋಟೋದಾಗ ನೋಡ್ರಿ ಈಗ ನಮ್ಮ ಭಾಗ್ಯ ಮತ್ತು ರಂಗನಾಥ್ ಫುಲ್ ಮಸ್ತ್ ಬಂದಾರ ಅವರು. ಭಾಗ್ಯನ ಫೋಟೋನು ಭಾಳ ಚಂದ ಬಂದೈತಿ ನೋಡ್ರಿ. ಈಗ ಇಲ್ಲಿ ಈ ಕಡೆ ಮಿಡಲ್ ನಿಂತಾಳೆ. ಸೊ ನಾನು ಕರೆಕ್ಟ್ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲೇನೋ. ಆ ಕಡೆನೂ ಭಾಳ ಚೆನ್ನಾಗಿ ಬಂದೈತಿ ಫೋಟೋ ಮಾತ್ರ.
ನೇತ್ರ.
ಹಾ, ಅವರು ಚಂದ ಬಂದೈತಿ. ಅದ್ರಾಗ ಒಂದು ಹುಡುಗ ಹಾರೈತಿ.
ಹಾಂ, ಹುಡುಗಿಲ್ಲ ಅವ್ರದ್ದು ಅದ್ರಾಗ.
ಇಲ್ಲಿ ನೋಡ್ರಿ ಈಗ ನಾವು ಡ್ಯಾನ್ಸ್ ಮಾಡಾತಿದ್ವಲ್ಲ, ಸೊ ಆ ಫೋಟೋ ಅವು. ನಮ್ಮ ತಂಗಿ ನಾವು ಅದನ್ನು ಅನ್ಕೊಳಕತ್ತಿದ್ವಿ, ಅಯ್ಯೋ ನಾ ಇಲ್ಲದೀನಿ ಇಲ್ಲದೀನಿ, ನೀ ವಿಡಿಯೋದೊಳಗೆ ಹೇಳ ಎಲ್ಲಿ ಬೇಕು ಎಲ್ಲ ಕಡೆ ನಾನು ಅದೀನಿ ರೀ ಅಂತ ಆಕೆ ನಂಗೆ ಕಾಡ್ಸಾಕತ್ತಿದ್ಲು, ನಾನು ನಮ್ಮ ತಂಗಿ. ನೋಡ್ರಿ ಈಗ ಇಲ್ಲೆಲ್ಲ ಡ್ಯಾನ್ಸ್ ಮಾಡೋ ವಿಡಿಯೋಸ್ ಅವ್ರು ವಿಡಿಯೋ ಇಲ್ಲದೆ ಇರೋದಕ್ಕೆ ಸಲುವಾಗಿ ಇದ್ರಾಗೂ ಹಾಕಿಲ್ಲ ಅಂತ, ಮದ್ವೆ ವಿಡಿಯೋದೊಳಗೂ ಹಾಕಿಲ್ಲ. ಅದನ್ನೇ ಮಾತಾಡತ್ತಿದ್ವಿ ನಾವೆಲ್ಲರೂ. ಫೋಟೋಸ್ ಎಲ್ಲ ಮಸ್ತ್ ಬಂದಾವ, ಅದನ್ನ ನೋಡಿದ್ವಿ. ಡ್ಯಾನ್ಸ್ ಗೀನ್ಸ್ ಎಲ್ಲ ಭಾರಿ ಮಾಡಿದ್ರಲ್ಲ ಆ ಫೋಟೋಸ್ ಎಲ್ಲ.
ಮಸ್ತ್ ಬಂದೈತಲ್ಲೇ.
ನಾ ಅಕ್ಕಿ ಹಂಗ ಕರೆದ್ಲ, ಮತ್ತ ಅವ್ರ ಪಾಪ ಹಾಕ್ಯಾರ ಅದನ್ನ.
ಅದಕ್ಕೆ ಅಂದೇನ.
ಅದಕ್ಕ ಸರ್ಪ್ರೈಸ್ ಐತೆ. ನಾನು ನೋಡಿ ಶಾಕ್ ಆಗೇನಿ, ನಂಗೂ ಗೊತ್ತಿದ್ದಿಲ್ಲ.
ಮಸ್ತ್ ಬಂದೈತಿ ಫೋಟೋ.
ನಮ್ಮ ಇರೋದು
ಇದು ಪಾರ್ವತಿ ಅಕ್ಕ ಅರ್ದಿದ್ದು ಫ್ಯಾಮಿಲಿ.
ಇದು ದಾಮೋದರ್ ಮಾಮ.
ಕೆಳಗ ಭಾರತಿ ಅಕ್ಕ, ವಿಠ್ಠಲ, ಪುಟ್ಟಿ.
ಈ ಕಡೆ ಬಂದು ಹಾಕಾಕ ಝೂಮ್ ಹಾಕ, ಝೂಮ್ ಹಾಕ್ ನೀ ಅದೇ ನೋಡಲ್ಲಿ.
ಚಿಂತೆ ಅದ ನೋಡ.
ಏನಿದು ಹುಚ್ಚಿ ಸೆಕೆಂಡ್.
ಹ್ಞೂ ಹ್ಞೂ ಮ್ಯಾಲಂದಿ ಅಲ್ಲ, ಇದ್ರಾಗ ದೊಡ್ಡಮ್ಮರಿಬ್ರು, ಈ ಕಾಕ ಸಣ್ಣವ್ವ ಅವ್ರದದ. ಹಾಂ, ಇಲ್ಲಿ ಹಿಂಗೆ ಹಾಕ್ತಿ.
ಹಾಕ್ ಹಾಕ್ ಹೇಳ್ತಾನೆ ಒಬ್ಬೊಬ್ರ ಕಣ್ಣು ಕಣ್ಣು ಬಂದ್ರ ಐತಿ ನೋಡ್.
ತ್ರಿಷಾ ಎತ್ತಾಗ ನೋಡ್ಯಾಳ ನೋಡು.
ನಾವ್ರಿ ಇದ್ರಾಗ ಬಾಳ್ ನಾವ್ ಅದೇವ್ರಿ ಅಂತ ಹಾಕಿನಿ ಹಗಲ ಮಗ್ಲ ತೆಗದ್.
ಮಸ್ತ್ ಬಂದೈತಿ ಬಿಡು ಫೋಟೋ.
ಇವ್ರು ಊಟ ಮಾಡಾತಾರ್ರಿ.
ಸ್ವಪ್ನ ನೋಡಲ್ಲ ಅವ್ರದ್ದು.
ಹಾ, ಎಬ್ಸ್ತಾರ.
ಆರು ಆರು ಕೇಕಿ ಹೊಡಿಯಪ್ಪ ನೀನ. ಓಯ್ ಗುಂಡ, ತ್ರಿಶೂಲ್.
ಫೋನ್ ತೋರ್ಸಿದ್ರ ಫೋನ ನೋಡ್ತಾನೆ.
ಆರು ನೋಡು, ಆರು ಹೆಂಗೆ ನೋಡ್ತಾನ. ತ್ರಿಶೂಲ, ಏ ತ್ರಿಶೂಲ್, ಯಾಕಡೆ ಎಂಡ್ ಫೋಟೋ ಎಂಡ್.
ನೋಡ್ತಿರ್ತೇನೆ ನಾ ಆದ್ರ ನೀನು ವ್ಲಾಗ್.
ನಾನ ಜಾಸ್ತಿ ಹಾಕಾತಿಲ್ ಬಿಡ.
ಕಮ್ಮಿ ಆಗ್ಯಾವ ಈಗ.
ಹಂಗಾಗಿ ನಡಿ. ಹಾಯ್, ಹಾಂ, ಹಾಯ್ ಹಾಯ್ ಮಾಡ. ತ್ರಿಶೂಲ್ ನೋಡ, ಬಾ ಊಟ ನೀನು ಮಜಕ್ಕ ಬಾ. ಇಲ್ಲೇನು ಬಾಡಿಗೆ ಪಾಡಿಗೆ ಕೊಡಂಗಿಲ್ಲ ನಮ್ಮ ಮನೆ.
ಇನ್ನ ಬರೇ ಮುಸುರು ಹಾಕ್ತಾರ.
ಹ್ಞೂ
ಅವ್ ನಮ್ಮ ಮಂದಿ ಯಾರು ಸ್ವಚ್ಛ ಇಟ್ಟಿರ್ತಾರ, ಅದಕ್ಕೆ ಬೇಡ.
ಹ್ಞೂ ಹೊಸ ಮನೆ ಐತಲ್ಲ, ನಿಜವಾಗ್ಲೂ ಮತ್ತೆ ಹಾಳು ಮಾಡ್ತಾರೆ. ಬಾ ಹೋಗೋಣ.
ಮೊದ್ಲ ಅವರು.
ನೇತ್ರ, ಧಾರವಾಡಕ್ಕೆ ಬಂದ್ರೆ ಯಾವ ಕೂಸಿನ ನೋಡೋದು, ಯಾವ ಕೂಸಿನ ಬಿಡೋದು. ಇಲ್ಲೊಂದು ಕೂಸು ಐತಿ, ಇದು ಆರು ಇದೆ, ಹೌದಿಲ್ಲ? ಆರು ಇವ ನೋಡ್ಲಿ, ಇಲ್ಲಿ ವಿಡಿಯೋ ಹಂಗೆ ನೋಡ್ತಂಗ ಗೋಣಿ ಹಂಗೆ ಎತ್ತಾನ ನೋಡು.
ಹಾಯ್. ಅಲ್ಲಿ ನೋಡಿ.
ನೋಡ್ತಾನ, ಸ್ವಲ್ಪ ತೋರ್ಸಿದ್ರೆ ಸಾಕಲ್ಲ.
ಹಾ, ವಿಡಿಯೋ ಚಲೋ ಐತೆ.
ಗ
ಪಾಪ ಇದು ಹಗಲೆಲ್ಲ ಮ್ಯಾಕ್ ಕೆಳಗ್ ಅಡ್ಡಾಡ್.
ಮನ್ ಬರ್ತಡೇ ದಿನ.
ಹೆಂಗ್ ನೋಡ್ತಾನ ನೋಡು.
ಹ್ಮ್.
ಏನ್ ಗೊತ್ತಾಗುತ್ತೋ ನಿಂಗು ಗುಂಡಣ್ಣ?
ಕಪ್ ಕೊತ್ತಿರ್ ಸಾಕು ನೀನು, ಎಲ್ಲಿ ಓಡಾಡೋದಿಲ್ಲ ಅಡ್ಗೆ ಮಾಡ್ತಾನೆ.
ನೋಡ್ರಿ, ಮ್ಯಾಲಿಂದ ಬಂದ್ವಿ ಕೆಳಗೆ ಊಟ ಮಾಡ್ಬೇಕಂತ ಹೇಳಿ. ಈಗ ನಮ್ಮ ಆಂಟಿ ಮತ್ತು ಇವ್ರು ನಮ್ಮ ಆಂಟಿ ಎಲ್ಲರೂ ಊಟ ಮಾಡಿ ಕುಂತಿದ್ರು. ಅವರಿಗೆ ಮದ್ವೆ ವಿಡಿಯೋ ಹಚ್ಚಿ ಕೊಡಾಕತ್ತಿದ್ರು. ಚಿಂಟೂರ್ ಪಪ್ಪಾರು ಊಟ ಮಾಡಿ ಕುಂತಾರೆ. ಈಗ ನಾವು ಊಟ ಮಾಡ್ಬೇಕು. ಬರ್ರಿ ಎಲ್ಲರೂ ಊಟ ಮಾಡೋಣ. ನಮ್ಮ ಅಕ್ಕ ಏನು ಮಾಡ್ಯಾರ ಅಡ್ಗೆ ನೋಡ್ಬೇಕು. ಸಡನ್ನಾಗಿ ಬಂದಿದ್ದು ನಾವು, ಅವ್ರಿಗೇನು ಹೇಳೇ ಇಲ್ಲ. ನಾವು ಸರ್ಪ್ರೈಸಾಗಿ ಬಂದುಬಿಟ್ವಿ. ಹೀಗಾಗಿ ಆಕೆ ಅದೇ ಬೈಯಾಕತ್ಲು, ಹೇಳಬೇಕಿಲ್ಲ ನೀವು ಬರೋದು, ಏನಾರು ಅಡ್ಗೆ ಮಾಡ್ತಿದ್ದೆ, ಇಲ್ಲ ನಮ್ಮ ಜೊತೆಗೆ ಇದ್ದಿದ್ದು ತಿನ್ಬೇಕೀಗ ಅಂದ್ರೆ ಆಯಿತು ಅಂತ ಹೇಳಿ ಖುಷಿಯಿಂದನೇ ಊಟಕ್ಕೆ ಕೂತ್ಕೊಂಡ್ವಿ ಎಲ್ಲರೂ. ನೋಡಿರಿ ಇಲ್ಲಿಗ ಭಾಗ್ಯ, ನೇತ್ರ, ವಿದ್ಯಾ, ನಾನು, ಅಕ್ಕ, ಕಿಟ್ಟು, ಈಶ್ವರ ನಾಲ್ಕು ಜನ ಊಟಕ್ಕೆ ಕುಂತಿದ್ವಿ. ರೊಟ್ಟಿ ಸ್ಟಾಕ್ ಇಟ್ಟಿರ್ತಾರೆ ಅವರು. ಚೌಳಿಕಾಯಿ ಪಲ್ಯ ಮತ್ತು ತತ್ತಿ ಪಲ್ಯ ಮಾಡಿದ್ರು ಅಕ್ಕ, ಚೆನ್ನಾಗಾಗಿತ್ತು. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಬಂದ್ವಿ. ಈಶ್ವರ ಊಟಕ್ಕಂತ ಬಂದ. ನಾವು ಊಟಕ್ಕೆ ಕುಂತಿದ್ವಿ ಆಗಲೇ ಅವ ಬಂದ. ಹಂಗಾಗಿ ಊಟ ಮಾಡಾಕತ್ವಿ ಎಲ್ಲರೂ. ಈ ಕಡೆ ಅವ ಕುಂತಾನ್ರಿ, ಈ ಕಡೆ ವಿದ್ಯಾ ಕುಂತಿದ್ಲು. ಹೀಗಾಗಿ ಕಾಡ್ಸಾಕತ್ತಿದ್ದೆ ನಾನು, ಪಾಪ ಊಟ ಹೋಗೋವಲ್ತು ಅಂತ ಹೇಳ್ಬಿಟ್ಟು ಅವನಿಗೆ. ಅವನು ಸಹ ಅಷ್ಟೇ ಇದು ಮಾಡಾಕತ್ತಿದ್ದ. ವಿಡಿಯೋ ಮಾಡ್ತಾ ಮಾಡ್ತಾ ಲೈಟ್ ಹೋಗ್ಬಿಡ್ತು. ನೋಡ್ರಿ ಈಗ ಊಟ ಆಯ್ತು ಅವ್ರದ್ದೆಲ್ಲ. ನಾನು ಇನ್ನೂ ಮಾಡಾತಿದ್ದೆ. ನಾನು ಮತ್ತು ಈಶ್ವರ ಲೇಟಾಗಿ ಕುಂತ್ಕೊಂಡ್ವಿ. ಅವ್ರಿಗೊಂಥರ ಹೋದ್ರೆ ಖುಷಿ. ಅವರು ಇರು ಇರು ಇವತ್ತು ನೈಟ್ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಕತ್ರ, ನಾನು ಇಲ್ಲಪ್ಪ ಚಿಂಟುಗೆ ಬಿಟ್ಟು ಬಂದೀನಿ ಅಂತ ಹೇಳಿಬಿಟ್ಟು ಬೇಗನೆ ಬಂದೆ ನಾನು. ನೋಡಿರಿ ಊಟ ಆಯ್ತು. ಊಟ ಮುಗಿಸ್ಕೊಂಡು ತ್ರಿಷಾನೂ ಸಹ ಊಟ ಬೆಳಗ್ಗೆನೇ ಸ್ವಲ್ಪ ಮಾಡಿದ್ಲು. ಹೀಗಾಗಿ ಆಕೆಗೂ ರೊಟ್ಟಿ ಮತ್ತು ತತ್ತಿ ಪಲ್ಯ ತಿನ್ಸಾತಿದ್ದೆ. ಅವರೆಲ್ಲ ಕಾಡ್ಸಾಕತ್ತಿದ್ರು ಹುಡುಗಿಯರ ಎಲ್ಲರೂ. ನೋಡಿರಿ ಅಕ್ಕನ ಮನೆಗೆ ಬಂದ್ರೆ ನಿಜವಾಗ್ಲೂ ನಂಗೆ ಫುಲ್ ಖುಷಿ ಆಕೈತಿ. ಯಾಕಂತಂದ್ರೆ ಅಲ್ಲಿ ಒಂಥರ ಎಲ್ಲರೂ ಖುಷಿಯಿಂದ ಇರೋದೇ ಒಂಥರ ಮಜಾ. ಎಲ್ಲರದು ಊಟ ಆದ್ರೆ ನಂದು ಇನ್ನೂ ಆಗಿದ್ದಿಲ್ಲ ನೋಡಿರಿ. ಮಾತು ಹೇಳ್ಕೊಂಡು ಅವ್ರ ಜೊತೆಗೆ ಊಟ ಇನ್ನೂ ಮುಗ್ದಿದ್ದಿಲ್ಲ, ಅವ್ರದ್ದು ಇಷ್ಟರದ್ದು ಊಟ ಆಗಿತ್ತು. ಊಟ ಮುಗಿಸ್ಕೊಂಡು ಸೊ ಊರಿಗೆ ಬಂದ್ವಿ.